ವಿದ್ಯಾರ್ಥಿಗಳೇ, ನೀವು R P F exam pass ಆಗಬೇಕು, R P F constable pass ಆಗಬೇಕು, ರೈಲ್ವೆ ಡಿಪಾರ್ಟ್ಮೆಂಟ್ದಾಗ ನೌಕರಿ ಹಿಡಿಬೇಕು, ಎಸ್ ಎಸ್ ಸಿ ಒಳಗೆ ನೌಕರಿ ಹಿಡಿಬೇಕಂತ ಕನಸು ಕನ್ ಕುಂತ್ ಕೂತ್ರ ಆಗಂಗಿಲ್ಲ. ಫಸ್ಟ್ ಕ್ವಶನ್ ಪೇಪರ್ ಹೆಂಗ್ ಬರ್ತೈತಿ, ಏನ್ ಬರ್ತೈತಿ ಅದನ್ನ ನಾಳೆ ಹಿಡ್ದ ಕ್ಲಾಸ್ನೊಳಗೆ ಲೈವ್ ಆಗಿ ತಗೊಂಡು ನಿಮ್ಮನ್ನ ತಯಾರಿ ಮಾಡ್ಲವ್ರಿದ್ವಿ. ಅದಕ್ಕಾಗಿ ಇನ್ಸ್ಟಾದವರು ಬಂದು ಜಾಯ್ನ್ ಆಗ್ರಿ, ಯೂಟ್ಯೂಬ್ದವರು ಬಂದು ಜಾಯ್ನ್ ಆಗ್ರಿ. ಕ್ವಶನ್ ಪೇಪರ್ ಯಾವ ರೀತಿ ಬರ್ತದ, ಹೆಂಗ್ ಬರ್ತದ ಅನ್ನೋದ್ರ ಬಗ್ಗೆ ಇವತ್ತು ಡಿಸ್ಕಷನ್ ಮಾಡ್ತೇನ್ರಿ. ನಾಳೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನ್ರಿ. ಎಲ್ಲರೂ ಬುಕ್ ಪೆನ್ನ ತಗೊಂಡ್ ರೆಡಿ ಆಗಿ ಬಂದ ಬಿಡ್ರಿ. ಫಸ್ಟ್ ಕ್ವಶನ್ ನೋಡ್ರಿ, ನೀವು ಇಲ್ಲಿ ನೋಡ್ತೀರಿ ಕ್ವಶನ್ ಸರಣಿ ಮೇಲೆ ಬರಾಕತ್ತದ್ರಿ. ಸರಣಿ ಸರಣಿ ಮೇಲೆ ಕ್ವಶನ್ಸ್ ಬಂದಾಗ ಹೆಂಗ್ ಬಿಡಿಸ್ಬೇಕು, ಏನ್ ಮಾಡ್ಬೇಕು, ಟ್ಯಾಕ್ಲಿಂಗ್ ಅನ್ನೋದು ನಾಳೆ ಹೇಳ್ಕೊಡ್ತೇನ್ರಿ. ಅದ್ರ ಜೊತೆಗೆ ಮತ್ತೆ ನೋಡ್ರಿ ಏನ್ ಕೊಡ್ತಾರಂತಂದ್ರ ಅನಲಾಗಿ ಅಂತ ಹೇಳಿ ಚಾಪ್ಟರ್ ಬರ್ತದ. ಯಾವ ರೀತಿ ಅನಲಾಗಿ ಕ್ವಶನ್ಸ್ ಬರ್ತಾ ಇದಾವ ಹೇಳ್ತೇನ್ರಿ. ಹಳಿ ಪ್ಯಾಟರ್ನ್ ಒಂದೈತಿ, ಹೊಸ ಪ್ಯಾಟರ್ನ್ ಒಂದೈತಿ. ಹೊಸ ಪ್ಯಾಟರ್ನ್ದಾಗ ಕ್ವಶನ್ಸ್ ಬರಾಕತ್ತಾವ, ಟಿ ಸಿ ಎಸ್ ಪ್ಯಾಟರ್ನ್ದಾಗ ಕ್ವಶನ್ಸ್ ಬರಾಕತ್ತಾವ. ಅವತ್ರನ್ನ ಹೆಂಗ ಸ್ಟಡಿ ಮಾಡ್ಬೇಕು, ಏನ್ ಮಾಡ್ಬೇಕು ಸಂಪೂರ್ಣವಾಗಿ ನಾ ತಿಳಿಸ್ಕೊಡ್ತೇನ್ರಿ. ಅದೇ ರೀತಿ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಕ್ವಶನ್ಸ್ ಬರ್ತಾವ. ಅದ್ರ ಜೊತೆಗೆ ಈ ಕ್ವಶನ್ ಏನೈತಪ್ಪ ಅಂತಂದ್ರ ನಿಮಗೆ ಹೇಳ್ಬೇಕಂದ್ರ ಸ್ಟೇಟ್ಮೆಂಟ್ ಅಂಡ್ ಕನ್ಕ್ಲೂಷನ್ಸ್ ಮೇಲೆ ಐತ್ರಿ. ಇವತ್ತು more than sixty percent questions statement and conclusion, statement and assumption, statement and assertion, cause and effect ಇದ್ರ ಮೇಲೆ ಕ್ವಶನ್ಸ್ ಬರಾಕತ್ತಾವ. ಕನ್ನಡದಾಗ ಅಂತಹ ಕ್ವಶನ್ಸ್ಗಳನ್ನ ಒಳಗೊಂಡಿರ್ತಕ್ಕಂತಹ ಕ್ಲಾಸ್ಗಳು ಯಾವೂ ಇಲ್ಲ. ಬಟ್ ನಮ್ಮ ಕೋಚಿಂಗ್ ಕ್ಲಾಸ್ನೊಳಗೆ ನಿಮಗೆ ಸ್ಟೇಟ್ಮೆಂಟ್ ಅಂಡ್ ಕನ್ಕ್ಲೂಷನ್ ಹೆಂಗ್ ಮಾಡಬೇಕು, ಸ್ಟೇಟ್ಮೆಂಟ್ ಅಂಡ್ ಅಸಂಪ್ಷನ್ ಹೆಂಗ್ ಬಿಡಿಸ್ಬೇಕು, ಸ್ಟೇಟ್ಮೆಂಟ್ ಅಂಡ್ ಅಸರ್ಷನ್ ಹೆಂಗ್ ಬಿಡಬೇಕು, ಸ್ಟೇಟ್ಮೆಂಟ್ ಅಂಡ್ ರೀಸನ್ಸ್ ಹೆಂಗ್ ಫೈಂಡ್ ಔಟ್ ಮಾಡ್ಕೋಬೇಕು, ಕಾಸ್ ಅಂಡ್ ಇಫೆಕ್ಟ್ ಹೆಂಗ್ ಮಾಡ್ಕೋಬೇಕು. ಇನ್ನೊಂದು ಕ್ವಶನ್ ಪೇಪರ್ ಭಾಳ ಚಂದ ಶಿಫ್ಟ್ ಆಗ್ಯದ್ರಿ. ಯಾಕಡೆ ಶಿಫ್ಟ್ ಆಗ್ಯದಪ್ಪ ಅಂತಂದ್ರ ಇನ್ಇಕ್ವಾಲಿಟಿ ಅಂತ ಹೇಳಿ ಒಂದು ಚಾಪ್ಟರ್ ಬರ್ತದ್ರಿ. ಮತ್ತ ಸರಣಿಗಳನ್ನಂತೂ ಫಿಕ್ಸ್ ಕ್ವಶನ್ಸ್ ಬರಾಕತ್ತಾವ. ಅದು ಬರ್ಬೇಕಾದ್ರೆ ನಿಮಗೆ ಸ್ಕ್ವೇರ್ ನಂಬರ್, ಕ್ಯೂಬ್ ನಂಬರ್ ಇವೆಲ್ಲ ಗೊತ್ತಿರ್ಬೇಕಾಗ್ತೈತಿ. ಅವತರನು ಬಿಡಿಸೋನು. ನೆಕ್ಸ್ಟ್ ಬ್ಲಡ್ ರಿಲೇಷನ್ ಮ್ಯಾಲ ಒಂದು ಕ್ವಶನ್ ಅಂತೂ ಫಿಕ್ಸ್ ಐತೆ. ಬ್ಲಡ್ ರಿಲೇಷನ್ ಅಂದ್ರ ರಕ್ತ ಸಂಬಂಧ. ರಕ್ತ ಸಂಬಂಧ ಬಿಡಿಸ್ಬೇಕಾದ್ರೆ ಏನೂ ಇಲ್ಲ, ಅಲ್ಲಿ ಒಂದು ಮೆಥಡ್ ಅದ, ಅದನ್ನು ಅವತ್ತನ ಮಾಡೋಣ್ರಿ. ಅದಕ್ಕೆ ನೀವೆಲ್ಲ ತಯಾರಾಗಿರ್ರಿ. ನಾವಂತೂ ನಾಳೆ ನಿಮ್ಗೆ ಲೈವ್ ಕ್ಲಾಸ್ನಾಗ ಬಂದು ಇವ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ನೋಡ್ರಿ. ಕ್ವಶನ್ ಪೇಪರ್ ಪೈಲದಗತೆ ಏನಿಲ್ರಿ, ಅವ ಒಂದ್ ಸಣ್ಣ ಸಣ್ಣ ಕ್ವಶನ್, ಸಣ್ಣ ಸಣ್ಣ ಚಿತ್ರ ಇಲ್ಲ. ಇವತ್ತು ಕ್ವಶನ್ ಪೇಪರ್ನ ಏನಾಗೈತಿ ಅಂದ್ರೆ ಇಷ್ಟು ದೊಡ್ಡದೈತಿ. ಇಂಥ ಕ್ವಶನ್ಸ್ಗಳನ್ನ ನಾವು tackle within ten second fifteen ಸೆಕೆಂಡ್ದಾಗ ಮಾಡ್ಬೇಕಂತಂದ್ರ good guidance ಬೇಕಾಗ್ತದ. ಹಾ, ಹಳಿ ಪ್ಯಾಟರ್ನ್ದಾಗ ನೀವು ಕಲ್ತ್ರಿ ಅಂತಂದ್ರ ಕ್ವಶನ್ ಪೇಪರ್ ಹಳಿ ಪ್ಯಾಟರ್ನ್ದಾಗ ಬರಾಕತ್ತಿಲ್ಲ. ರೀಸನಿಂಗ್ದೊಳಗೆ ಔಟ್ ಆಫ್ ಔಟ್ ತೆಗ್ಯಾಕೂ ನಿಮ್ ಕಡೆಯಿಂದ ಆಗ್ವತ್ತ. ವೆರಿ ಡೆಡ್ ಈಸಿ ಅಂತ ಹೇಳಿ ಅನ್ಕೊಂಡರಿ. ಹತ್ತು ಹದಿನೈದು ಕ್ವಶನ್ಸ್ ರೈಟ್ ಆದ್ರೆ ನಿಮ್ದು ಸೆಲೆಕ್ಷನ್ ಆಗಂಗಿಲ್ಲ. ಔಟ್ ಆಫ್ ಔಟ್ ಮಾರ್ಕ್ಸ್ ಹೆಂಗ್ ತೆಗಿಬೇಕು, ಏನ್ ಮಾಡೋದನ್ನ ಹೇಳ್ಬೇಕಂತಂದ್ರ ಮೊದಲು ನಿಮಗೆ ಏನ್ ಬರ್ಬೇಕ್ರಿ, ಸ್ಟೇಟ್ಮೆಂಟ್ ರಿಲೇಟೆಡ್ ಹೇಳಿಕೆ ಮ್ಯಾಲ ಬಂದಿರತಕ್ಕಂಥ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡಕ್ ಬರ್ಬೇಕು. ಅಂತ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡಿಸ್ಬೇಕಂದ್ರ ನಾಳೆ ಸಾಯಂಕಾಲ ಆರು ಗಂಟೆಗೆ ಲೈವ್ ಕ್ಲಾಸ್ನ್ಯಾಗ ಬಂದು ನಿಮಗ ಆರ್ ಪಿ ಎಫ್ ಕಾನ್ಸ್ಟೇಬಲ್ಗೆ ಬರ್ತಕ್ಕಂಥ ಕ್ವಶನ್ ಪೇಪರ್ನ ಆಯ್ತು, S S C G ಡಿಗೆ ಬರ್ತಕ್ಕಂಥ ಕ್ವಶನ್ ಪೇಪರ್ ಆಯಿತು. R R B N T P ಸಿಗೂ ಕೂಡ ಎಕ್ಸಾಮಿನೇಷನ್ ಕ್ರ್ಯಾಕ್ ಹೆಂಗ್ ಮಾಡ್ಬೇಕು, ಯಾವ ರೀತಿ ತಯಾರಿ ಮಾಡಬೇಕು. ಇನ್ನೊಂದು ಹೇಳ್ತೇನೆ ರೀ, ಎಂ ಟಿ ಎಸ್ ಎಕ್ಸಾಮಿನೇಷನ್ ಹೆಂಗ್ ಕ್ರ್ಯಾಕ್ ಮಾಡಬೇಕು, ಪ್ರತಿಯೊಂದನ್ನ ಪಿನ್ ಟು ಪಿನ್ ಗೈಡೆನ್ಸ್ ನಾಳೆ ಕ್ಲಾಸ್ನಾಗ ನಾ ಕೊಡ್ತೇನೆ ರೀ. ಇಲ್ಲಿ ನೋಡ್ರಿ ಕ್ವಶನ್, ಇದೇನ್ ನಾವು ಹೊಸ ತೆಗೆದಿ ಕ್ವಶನ್ ಅಲ್ಲ ಇದು. ಆಕ್ಚುಲಿ ನಿಮ್ಮ ಎಕ್ಸಾಮ್ ಬಿದ್ದಿರುವಂತ ಕ್ವಶನ್ ಇದು. ಏನ್ ಬರೀ ಇಕ್ವೇಶನ್ಸ್ ಅದಾವ, ಇಂಥ ಇಕ್ವೇಶನ್ಸ್ ತಗೊಂಡ್ ನೀವು ಸಾಲ್ವ್ ಮಾಡಂತಂದ್ರೆ ಹೆಂಗ್ ಸಾಲ್ವ್ ಮಾಡೋರು ನೀವ? ಅದ್ರ ಬಗ್ಗೆ ಫಸ್ಟ್ ಐಡಿಯಾ ಇರ್ಬೇಕು. ಬರೀ ನೋಡ್ರೆ ಗೊತ್ತಾಗ್ತೈತ್ರಿ ಆನ್ಸರ್, ಬಟ್ ಆ ಚಾಪ್ಟರ್ ಹೆಂಗ್ ಬಿಡಿಸ್ಬೇಕು ಭಾಳ ಸಿಂಪಲ್ ವೇದಾಗ ನಿಮ್ಗೆ ಹೇಳ್ಕೊಡ್ತದ್ರಿ. ಒಂದು ಚಾಪ್ಟರ್ಕ ಒಂದ ಟೆಕ್ನಿಕ್, ನೂರ ಎಂಟು ಟೆಕ್ನಿಕ್ ಬೇಕಾಗಿಲ್ಲ. ಒಂದು ಟೆಕ್ನಿಕ್ ನೀವು ಬಳಸ್ಕೊಂಡ್ರಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ರೀ, ಆ ಕ್ವಶನ್ ನಾವು ಬೇಕಾದಂಗೆ ಕೇಳ್ರಿ, ಎಲ್ಲಿಡದ ಎಲ್ಲಿ ತನಕ ಕೇಳಿ. S S L C question paper ಬರ್ಲ್ರಿ, S S L C ನಿಮ್ಮ ಎಜುಕೇಶನ್ ಮೇಲೆ ಯಾವ್ದೇ ಎಕ್ಸಾಮ್ ಕಟ್ರು ಬೇಕಾದಂಗೆ ಕ್ವಶನ್ ಪೇಪರ್ ಬರಲಿ, ಪಿ ಯು ಸಿ ಮೇಲೆ ಕಟ್ಟಿರುವಂತ ಬೇಕಾದಂತ ಎಕ್ಸಾಮ್ ಬರಲಿ, ಡಿಗ್ರಿ ಮೇಲೆ ಕಟ್ಟಿರ್ತಕ್ಕಂಥ ಬೇಕಾದಂತ ಎಕ್ಸಾಮ್ ಬರಲಿ, ಹಂಡ್ರೆಡ್ ಪರ್ಸೆಂಟೇಜ್ ನೀವು ಸಾಲ್ವ್ ಮಾಡ್ತೀರಿ. ಫಸ್ಟ್ ನಿಮ್ಗೆ ಅದನ್ನ ನಾವು ನಾಳಿನ ಕ್ಲಾಸ್ನಾಗ ತಿಳಿಸ್ಕೊಡ್ತದ್ರಿ. ಅದೇ ರೀತಿಯಾಗಿ ನಿಮ್ಗೆ ಅನಾಲಜಿ ಮೇಲೆ ಬರ್ಬೇಕಂತಂದ್ರೆ states, capital city, country capital city, currency, ಆ ನಂತರ ಒಂದ್ ಸ್ವಲ್ಪ ಅಲ್ಲಿ ನಿಮಗೆ ಜಿ ಕೆ ನಾಲೆಜ್ ಬೇಕಾಗ್ತದ. ಯಾವ ಮಾಪನವನ್ನ ಯಾವ್ದರಿಂದ ಅಳಿತಾರ, ಹಾ ಯಾವ್ದನ್ನ ಯಾವ್ದರಿಂದ ಅಳಿತಾರ ಅನ್ನೋದು ಗೊತ್ತಿರ್ಬೇಕಾಗ್ತದ. ಪೊಲೀಸಿನ ಕೈಯಾಗ ಬಡಗಿನ ಇರ್ತೈತಿ, ಹಂಗ ಬಡಗಿನ ಕೈಯಾಗ ಏನಿರ್ತದ, ಹಿಂಗ ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಅನ್ನ ಉಪಯೋಗ ಮಾಡ್ತಕ್ಕಂಥ ಕ್ವಶನ್ಸ್ಗಳಲ್ಲಿ ಬರ್ತಾವ. ಅವತರನ್ನ ಹೆಂಗ್ ಸಾಲ್ವ್ ಮಾಡ್ಬೇಕು ಅನ್ನೋದು ಹೇಳ್ತೇನ್ರಿ. ಇವತ್ತಿನ ಕ್ವಶನ್ ಪೇಪರ್ ಶಿಫ್ಟ್ ಎಲ್ಲಿ ಆಗಿತ್ತಪ್ಪ ಅಂದ್ರೆ ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಆಗೈತ್ರಿ. ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಪ್ರಾಬ್ಲಮ್ಸ್ ಅನ್ನ ಬಹಳ ಆರಾಮ್ಸೆ ಬಿಡಿಸ್ಬೋದ್ರಿ. ಫಸ್ಟ್ ನಿಮಗೆ ಏನ್ ಬರ್ಬೇಕಪ್ಪ ಅಂತಂದ್ರ ಅದ್ರ ಬಗ್ಗೆ ಬೇಸಿಕ್ ಕಲ್ಪನೆಗಳು ಗೊತ್ತಿರ್ಬೇಕು. ಯಾವ್ಯಾವ ವರ್ಡ್ಸ್ ಅನ್ನ ಬರ್ತಾವ, ಯಾವ್ಯಾವ ವರ್ಡ್ಸ್ ಅನ್ನ ಹೆಂಗ್ ಬಳಸ್ಕೋಬೇಕು, ಏನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಬರ್ತದ. ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಕ್ವಶನ್ ಭಾಳ ಚಂದ. ಆ ಒಂದು ಕ್ವಶನ್ ಕೊಟ್ಟಾನಂದ್ರ ಅದಕ್ಕೊಂದು ವೀಕ್ನೆಸ್ ಪಾಯಿಂಟ್ ಇರ್ತೈತಿ. ಆ ವೀಕ್ನೆಸ್ ಪಾಯಿಂಟ್ ಅನ್ನ ನಾವು ಹುಡುಕಾಡಿ ತೆಗಿಬೇಕು. ಆ ವೀಕ್ನೆಸ್ ಪಾಯಿಂಟ್ ಗೊತ್ತಾದ್ರನ ನಾವು ಸಾಲ್ವ್ ಮಾಡಕ್ ಬರ್ತದೆ. ನೋಡ್ರಿ, ಇಷ್ಟಿಷ್ಟು ದೊಡ್ಡ ಕ್ವಶನ್ಸ್ ಹಾ ಯಾರು ಬಿಡಿಸೋರು ಇದನ್ನೆಲ್ಲ ಓದಿ ನೀವೇ ಬಿಡಿಸ್ಬೇಕ ಅಂದಾಗ ನೌಕರಿ ಆಗ್ತದ. ಮತ್ತೆ ಇನ್ನೊಂದು ಹೇಳ್ತೇನೆ ರೀ, ಕಟಾಪ್ ಜಾಸ್ತಿ ಹೊಂಟದ. ಆ ಕಟಾಪ್ ಜಾಸ್ತಿ ಹೊಂಟಿದ್ರೊಳಗೆ ನೀವು ಸೆಲೆಕ್ಷನ್ ಆಗ್ಬೇಕಾಗ್ಯದಂತಂದ್ರ ನೀವು ಇಂಥ ಕ್ವಶನ್ಸ್ ಅನ್ನ ವಿದಿನ್ ಟೆನ್ ಸೆಕೆಂಡ್ ಒಳಗ ಟ್ಯಾಕಲ್ ಮಾಡಕ್ಕೊಂದು ನಿಮಗ್ ಬರ್ಬೇಕು. ಅದು ಬರ್ಬೇಕಂತಂದ್ರ ಮ್ಯಾಕ್ಸಿಮಮ್ ಪ್ರಾಕ್ಟೀಸ್ ಮಾಡ್ಬೇಕು. ನೀವು ಪ್ರಾಕ್ಟೀಸ್ ಮಾಡ್ರಿ ಅಂತಂದ್ರ ಅನುಕೂಲ ಆಗ್ತದ. ಇಂಥ ಬೇಕಾದಂತ ಸ್ಟೇಟ್ಮೆಂಟ್ ಇರುವಂತ ಕ್ವಶನ್ಸ್ ಬರ್ಲ್ರಿ, ಆರಾಮ್ಸೆ ಟ್ಯಾಕಲ್ ಮಾಡೋನು, ಆರಾಮ್ಸೆ ಬಿಡ್ಸುನ್ರಿ. ನಾಳಿನ ಕ್ಲಾಸ್ನಾಗ ಎಲ್ಲರೂ ಲೈವ್ ಆಗಿ ಬರ್ರಿ. ನಂಬರ್ ರಿಲೇಟೆಡ್ ಸೀರೀಸ್ ಬಂದ್ರು ಬಿಡುದು ಬೇಡ, ನೆಕ್ಸ್ಟ್ ವರ್ಡ್ ರಿಲೇಟೆಡ್ ಸೀರೀಸ್ ಬಂದ್ರು ಬಿಡೋದು ಬೇಡ. ನೋಡ್ರಿ, ಎಲ್ಲಾರ ಒಂದು ನಾವು ಹಳಿದು ಅಭ್ಯಾಸ ಮಾಡಿದ್ ಎಲ್ಲಾರ ಒಂದು ಬರಾಕತ್ತದ. ಇನ್ಕತನ ಬಂದಿದ್ದು ಎಲ್ಲ ಕ್ವಶನ್ಸ್ ಹೊಸಾವ ಇದ್ದು, ಬರೀ ಇವತ್ತು ಅನಲೈಸಸ್ ಮಾಡಾಕತ್ತೀನ, ಬಿಡಿಸೋದು ಹೇಳತ್ತಿಲ್ಲ. ಬಟ್ ನೀವು ಏನ್ ಓದ್ಬೇಕಾಗೈತಿ, ಏನ್ ವಿಡಿಯೋಸ್ ನೋಡ್ಬೇಕಾಗೈತಿ ಅದನ್ನ ಹೇಳಿಕೊಡಕತ್ತೀನಿ ನಿಮ್ಗೆ. ಇಂಥವು ಈಜಿ ಈಜಿದು ಕ್ವಶನ್ಸ್ ವಿಡಿಯೋಸ್ ನೋಡೋ ಅವಶ್ಯಕತೆ ಇಲ್ಲ.
ಏನ್ ನಿಮ್ಗೆ ಸ್ಟೇಟ್ಮೆಂಟ್ ಮೇಲೆ ಬರುವಂತ ಚಾಪ್ಟರ್ಸ್ಗಳು ನೋಡ್ಕೋರಿ, ಸೆಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಚಾಪ್ಟರ್ಸ್ ನೋಡ್ಕೊಡ್ರಿ, ಬ್ಲಡ್ ರಿಲೇಷನ್ ಮೇಲೆ ಚಾಪ್ಟರ್ಸ್ ನೋಡ್ಕೊಡ್ರಿ. ಇವು ಎಲ್ಲ ನೋಡ್ಕೊಂಡಾಗ ನಿಮಗೆ ಏನಾಗ್ತದಪ್ಪ ಅಂತಂದ್ರೆ ಕ್ವಶನ್ ಪೇಪರ್ ಈಸಿ ಆಗ್ತೈತಿ. ಆ ಕ್ವಶನ್ ಪೇಪರ್ ಈಸಿ ಆತಂದ್ರೆ ನಿಮ್ಗೊಂದು ನೌಕರಿ ಸಿಗ್ತೈತಿ. ಬಟ್ ನೀವು ಈಸಿ ಕ್ವಶನ್ ಪೇಪರ್ ನೋಡ್ಕೋತ ಕೂತ್ರೆ ಹೆಂಗಾಗ್ತೈತ್ರಿ? ಈಗ ನನ್ನ ಅಂದಾಜ್ ಪ್ರಕಾರ ಈ ಕ್ವಶನ್ ಪೇಪರ್ ಪೂರ್ತಿ ನಾವು ಅನಲೈಸಿಸ್ ಮಾಡ್ಕೋತ ಬಂದಾಗ, ನೋಡ್ಕೋತ ಬಂದಾಗ ಇಲ್ಲಿ ನಮಗೆ ಏನು ಗೊತ್ತಾಗತೈತಿ, ಟೋಟಲಿ ಎಲ್ಲಾ ಕ್ವಶನ್ಸು ಹೊಸ ಅದಾವು ಮತ್ತ ನೀವು ಪ್ರಿಪೇರ್ ಮಾಡಿರ್ತಕ್ಕಂಥ ಕ್ವಶನ್ಸ್ ಕಡಿಮೆ ಇದಾವು. ನೋಡ್ರಿ, ಇಲ್ಲಿ ನೋಡ್ರೆ ಗೊತ್ತಾಕೈತಿ ಇನ್ಇಕ್ವಾಲಿಟಿ ಮೇಲೆ ಎಷ್ಟು ಎರಡು ಕ್ವಶನ್ಸ್ ಬಂದಾವ. ಇನ್ಇಕ್ವಾಲಿಟಿ ಮೇಲೆ ಎರಡು ಕ್ವಶನ್ಸ್ ಬಂದಾವ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು ಆ ಚಾಪ್ಟರ್ ಎಷ್ಟು ಮಹತ್ವದ ಐತೆ ಅನ್ನೋದು. ಚುಟುಕಿ ಹೊಡಿದ್ರೊಳಗೆ ಆನ್ಸರ್ ಬರ್ತೈತೆ ಅದು, ಬಟ್ ಅದ್ರ ಕಾನ್ಸೆಪ್ಟ್ ಗೊತ್ತಬೇಕಲ್ಲ ನಿಮಗೆ. ಹಾ, ಮ್ಯಾಕ್ಸಿಮಮ್ ಕ್ವಶನ್ ಪೇಪರ್ ತೆಗೆದ್ ನೋಡ್ರಿ, ಆರ್ ಪಿ ಎಫ್ ತೆಗೆದ್ ನೋಡ್ರಿ, S S C G D ತೆಗೆದ್ ನೋಡ್ರಿ, ಬ್ಯಾಂಕಿಂಗ್ ಕ್ವಶನ್ ಪೇಪರ್ ತೆಗೆದ್ ನೋಡ್ರಿ, N T P C question paper ತೆಗೆದ್ ನೋಡ್ರಿ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ರೀ, ಈಕ್ವಾಲಿಟಿ ಮೇಲೆ ಒಂದು ಒಂದ್ ಅಥವಾ ಎರಡು ಕ್ವಶನ್ ಅಂತೂ ಫಿಕ್ಸ್ ಬರಾಕತ್ತ. ಮೊದಲು ನಾವು ಅಪ್ಡೇಟ್ ಆಗ್ಬೇಕಾಗ್ಯದ. ಮೊಬೈಲ್ ಅಂತ ಮೊಬೈಲ್ ಅಪ್ಡೇಟ್ ಆಗ್ತದ, ನಮಗೇನಾಗ್ತದ ಹೇಳ್ರಿ ನೋಡೋಣ. ಮತ್ತ ನಾವು ಅಪ್ಡೇಟ್ ಆಗ್ಲಿಲ್ಲ, ಹಳೆದ ಓದ್ಕೋತ ಕೂತೇವು ಅಂತಂದ್ರೆ ಮುಗೀತು. ಆ ಒಂದ್ ವರ್ಷಕ್ಕೆ ಆನ್ ಆನ್ ಎವರೇಜ್ ನಾಲ್ಕೈದು ಲಕ್ಷ ರೂಪಾಯಿ ಲಾಸ್ ಮಾಡ್ಕೋತೀವಿ. ಯಾಕಂದ್ರೆ ನೌಕರಿ ಐತಂದ್ರ ತಿಂಗಳ ಪಗಾರ ಬರಾಕತ್ತೈತ್ರಿ, ಆರಾಮ್ಸೆ ಹೋಗ್ತದ. ಬಟ್ ನೀವು ಈಗ ಲೆಕ್ಕ ಹಾಕೋತ ಕೂತ್ರಿ ಅಂದ್ರೆ ಆಗಂಗಿಲ್ಲ. ಫಸ್ಟ್ ನಿಮ್ ತಲೆ ಒಳಗೆ ಒಂದು ಇರ್ಲಿ, ಏನಂತಂದ್ರ ಪ್ರಿಪ್ರೇಷನ್ ಮಾಡೋ ಮುಂದೆ ಯಾವ್ದಕ್ಕೂ ಲೆಕ್ಕ ಹಾಕ್ಬೇಡ. ಬುಕ್ ತರಾಕ್ ಲೆಕ್ಕ ಹಾಕ್ಬೇಡ್ರಿ, ಓಕೆನಾ? ಕೋಚಿಂಗ್ ಹೋಗಕ್ ಲೆಕ್ಕ ಹಾಕ್ಬೇಡ್ರಿ. ಖರ್ಚಾಗುವ ಒಂದೇನೋ ಹೊಸ ಸ್ಕಿಲ್ ಪಡ್ಕೋತೀರಿ, ಒಂದು ಶಾರ್ಟ್ ಟೈಮ್ದಾಗ ಒಂದು ನೌಕರಿ ಮಾಡ್ಕೋತೀರಿ. ಹಂಗ ಗ್ಲೋಬಲ್ ಎಜುಕೇಶನ್ದಾಗ ಇಲ್ಲಿವರೆಗೆ ನಾಲ್ಕುನೂರ ಅರವತ್ನಾಲ್ಕು ಮಂದಿಗೆ ಆಲ್ರೆಡಿ ಅಪಾಯಿಂಟ್ ಅದಾರ. ಈ ವರ್ಷ on an average S S C G D ಮತ್ತು ಅಗ್ನಿವೀರ ಅದರ್ಸ್ ಬೇರೆ ಬೇರೆ ಎಕ್ಸಾಮ್ಸ್ ಎಲ್ಲ ಸೇರಿಸಿ ಆನ್ ಅನ್ ಎವರೇಜ್ ಎರಡು ನೂರ ಮೂವತ್ತರ ತನಕ ಇದ ವರ್ಷ ಅಪಾಯಿಂಟ್ ಆಗ್ತಾವ. ನಿಮಗೊಂದು ಹೇಳ್ತೀನಿ ರೀ, ವಿದ್ಯಾರ್ಥಿಗಳು ಇಷ್ಟು ಚಂದ ಕಮೆಂಟ್ ಮಾಡಿದಾರ, ಸರ್ ನಂದು ನಿಮ್ಮ ಕ್ಲಾಸ್ಗಳು ನೋಡಿ ಒಂದು ನೂರ ಹದಿನೆಂಟು ಮಾರ್ಕ್ಸ್ ಬಂದಾವ, ಒಂದ್ ನೂರ ಇಪ್ಪತ್ತು ಮಾರ್ಕ್ಸ್ ಬಂದಾವ, ನಂದು ಈ ವರ್ಷ ನೌಕರಿ ಆಗೈತ್ರಿ ಸರ, ಧನ್ಯವಾದಗಳು ಸರ. ಎಷ್ಟು ಚಂದ ಅನಿಸ್ತೈತಿ ಅವ್ರ ಓದಾಕ. ಹ್ಮ್ ಮೊದಲು ಗೈಡೆನ್ಸ್ ತಗೊಳ್ರಿ, ಒಬ್ಬ ಒಳ್ಳೆ ಟೀಚರ್ಸ್ನ ಆಯ್ಕೆ ಮಾಡ್ಕೊಡ್ರಿ, ಒಂದು ಒಳ್ಳೆ ಇನ್ಸ್ಟಿಟ್ಯೂಟನ್ನ ಆಯ್ಕೆ ಮಾಡ್ಕೊಡ್ರಿ. ನೀವು ಧಾರವಾಡದಾಗ ಹೋಗ್ಬೇಕತ್ತೇನಿಲ್ಲ, ಬಿಜಾಪುರಕ್ಕೆ ಹೋಗ್ಬೇಕತ್ತೇನಿಲ್ಲ, ಬೆಂಗಳೂರ್ಕ ಹೋಗ್ಬೇಕತ್ತೇನಿಲ್ಲ, ಡೆಲ್ಲಿಗೆ ಹೋಗ್ಬೇಕತ್ತೇನಿಲ್ಲ. ಮನ್ಯಾಗ ಕೂತು ಪ್ರಿಪ್ರೇಷನ್ ಮಾಡ್ಬೋದು, ಬನಟ್ಟಿಗೆ ಬಂದು ಪ್ರಿಪ್ರೇಷನ್ ಮಾಡ್ಬೋದು. ಒಂದು ಮಾತಂತ ಹೇಳ್ತೇನೆ ರೀ, good guidance is the half achievement. ನಿಮ್ದು ಒಳ್ಳೆ ಗೈಡರ್ನ ಆಯ್ಕೆ ಮಾಡ್ಕೊಂಡ್ರಿ ಅಂತಂದ್ರೆ, ಒಳ್ಳೆ ಗೈಡರ್ನ ಆಯ್ಕೆ ಮಾಡ್ಕೊಂಡ್ರಿ ಅಂತಂದ್ರೆ ನೀವು ಅರ್ಧ ಅಚೀವ್ಮೆಂಟ್ ಮಾಡಿದಂಗ. ಇನ್ನು ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ರಿ ಅಂದ್ರೆ ಅಚೀವ್ಮೆಂಟ್ ಅದಾಗ. ಎಲ್ಲ ಇನ್ಸ್ಟಿಟ್ಯೂಟ್ದವ್ರು ಹೇಳ್ತಿರ್ತಾರ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್. ನೀವ ಸರಿಯಾಗಿ ಅಭ್ಯಾಸ ಮಾಡ್ಲಿಲ್ಲ ಅಂತಂದ್ರೆ ಏನು ಹಂಡ್ರೆಡ್ ಪರ್ಸೆಂಟ್ ಆಗ್ತದ? ಅವರ ಸರಿಯಾಗಿ ನಿಮ್ಗೆ ತಿಳಿಸಿ ಹೇಳಿಕ್ಕಂದ್ರೆ ಕಾನ್ಸೆಪ್ಟ ಟ್ರಿಕ್ಸ್ ಇವನ್ನೆಲ್ಲ ಹೇಳಿಕಂದ್ರೆ ಏನಾಗ್ತದೆ ಹೇಳ್ರಿ. ಅದಕ್ಕಾಗಿ ಎಲ್ಲ ಬಿಡುನು, ಪರ್ಫೆಕ್ಟ್ ಆಗಿರುವಂಥ ಗುರುಗಳನ್ನ ಆಯ್ಕೆ ಮಾಡ್ಕೊಡ್ರಿ, ಚೆನ್ನಾಗಿ ಅಭ್ಯಾಸ ಮಾಡ್ರಿ. ಮುಂದಿನ ವರ್ಷ ಅನ್ಗುಡ್ದ ಒಂದು ಗೌರ್ಮೆಂಟ್ ನೌಕರಿ ಹಿಡ್ರಿ. ನೌಕರಿ ಹಿಡ್ದ ನಮಗೆ ಬಂದು ಭೇಟಿ ಆಗ್ರಿ, ನಮಗದ ಒಂದ ಖುಷಿ. ಇವತ್ತು ಕ್ವಶನ್ಸ್ ನೀವು ನೋಡಕತ್ತೀರಿ, ಸಿರೀಸ್ ಮೇಲೆ ಕ್ವಶನ್ಸ್ ಬಂದಾವ. ಆ ನಂತರ ಡಯಾಗ್ರಾಮೆಟಿಕ್ ಮೇಲೆ ಒಟ್ಟ ಈಗ ಮೂರು ಕ್ವಶನ್ ಅದು, ನಾನ್ ವರ್ಬಲ್ದಾಗ ಒಂದು ತ್ರೀ ಕ್ವಶನ್ಸ್ ಅದು. ಅದಕ್ಕಾಗಿ ಕ್ವಶನ್ ಪೇಪರ್ ಆಲ್ಮೋಸ್ಟ್ ಅನಾಲಿಟಿಕಲ್ ಮೇಲೆ ಶಿಫ್ಟ್ ಆಗ್ಯದ. ಹಾ, ಅದಕ್ಕೆ ಅಂಥವೆಲ್ಲ ಸಾಲ್ವ್ ಮಾಡ್ಬೇಕಂತಂದ್ರೆ ನಾಳೆ ಬುಕ್ ಪೆನ್ನ ತೊಗೊಂಡು ರೆಡಿ ಆಗಿರ್ರಿ. ನೋಡ್ರಿ ಎಷ್ಟು ಕ್ವಶನ್ಸ್ ಬಂದು ಇಲ್ಲಿ, ಸ್ಟೇಟ್ಮೆಂಟ್ ಮೇಲನ ಸಿಕ್ಕಂಗ ಕ್ವಶನ್ಸ್ ಬಂದು, ಇನ್ಇಕ್ವಾಲಿಟಿ ಮೇಲೆ ಕ್ವಶನ್ಸ್ ಬಂದು. ಹಾ, ಇವನ್ನ ಎಲ್ಲ ನೀವು ಮಿಸ್ ಮಾಡಕತ್ತೀರಿ ಅಂತಂದ್ರೆ ಮತ್ತೆ ಏನ್ ಪಾಸ್ ಆಗ್ತದೆ ಎಕ್ಸಾಮ? ಹಾ, ಇವೆಲ್ಲ ಸಿರೀಸ್ ಅಗ್ದಿ ಆರಾಮ್. ಕೋಡಿಂಗ್ ಅಂಡ್ ಡಿಕೋಡಿಂಗ್ ನೀವು ಅಭ್ಯಾಸ ಮಾಡ್ಬೇಕಾದ್ರೆ ಪ್ಲೇಸ್ ವ್ಯಾಲ್ಯೂ ಒಂದು ಬಂದು ಅಂದ್ರೆ ಹನ್ನೊಂದು ಚಾಪ್ಟರ್ ಬರೇ ಎದಿಂದ ಜಡ್ ತಕ ಉಲ್ಟಾ ಸೀದಾ ನಿಮಗೆ ಏರ್ ಯಾವ ಥರ ಪ್ಲೇಸ್ ವ್ಯಾಲ್ಯೂ ಗೊತ್ತಾದು ಅಂತಂದ್ರೆ ಹನ್ನೊಂದು ಚಾಪ್ಟರ್ ಕಣ್ಣು ಮುಚ್ಚಿ ಕಣ್ಣು ತೆರಿಗುಡ್ದ ಸಾಲ್ವ್ ಮಾಡೋಂಗ ನೀವು ತಯಾರಾಗ್ತೀರಿ. ಅದನ್ನ ನಾಳೆದ ಕ್ಲಾಸ್ನಾಗ ಸ್ಟಾರ್ಟ್ ಮಾಡ್ತೇನೆ ರೀ. ಇನ್ನೊಂದು ನಿಮಗೆ ಗೊತ್ತಿಲ್ರಿ, Global Education Banahatti ಒಳಗನ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ಯದ್ರಿ. ಅದು S S C M T ಎಸ್ಗಿರ್ಬೋದು, R R B N T P ಸಿಗಿರ್ಬೋದು, S S C G ಡಿಗಿರ್ಬೋದು. ಹಾಂ, ನೆಕ್ಸ್ಟ್ ವಿವಿಧ ಹುದ್ದೆಗಳಿಗೆ ಒನ್ ಸಿಲೆಬಸ್ ಮೆನಿ ಎಕ್ಸಾಮ್ಸ್, ಒಂದೇ ಸಿಲೆಬಸ್ ಐತಿ, ಭಾಳ ಎಕ್ಸಾಮ್ದಾವು. ಒಂದು ಕನ್ನಡ ಮೀಡಿಯಮ ಇಂಗ್ಲೀಷ್ ಮೀಡಿಯಮ್ ಎರಡಕ್ಕೂ ಕ್ಲಾಸ್ ನಮ್ಮಲ್ಲಿ ಅವೈಲೇಬಲ್ ಐತಿ. ನಮ್ಮನ್ನು ಉಪಯೋಗ ತೊಗೊಂಡ್ರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಈ ವರ್ಷ ನೀವು ನೌಕರಿ ಮಾಡ್ಕೋತೀರಿ. ಈ ಹೊಸ ಬ್ಯಾಚಿಗಾಗಿ ಕೆಳಗಿನ ನಂಬರ್ಗೆ ಸಂಪರ್ಕ ಮಾಡ್ರಿ. ಕ್ವಶನ್ಸ್ ನೋಡ್ರಿ, ನಾನ್ ವರ್ಬಲ್ ಮೇಲೆ ಎಷ್ಟು ಒಂದು ನಾಲ್ಕು ಕ್ವಶನ್ ಅದು, ಇನ್ನು ಉಳಿದು ಎಲ್ಲ ಕ್ವಶನ್ಸ್ ನೋಡ್ರಿ. ಇಷ್ಟು ದೊಡ್ಡ ಕ್ವಶನ್ಸ್ ಹೆಂಗೆ ಹ್ಯಾಂಡಲ್ ಮಾಡೋರು ನೀವು? ಎಸ್, ಅದಕ್ಕೊಂದು ಮೆಹನತ್ ಐತಿ. ಆ ಮೆಹನತ್ ಪ್ರಕಾರ ಪ್ರಕಾರ ನಾವು ಸ್ಟಡಿ ಮಾಡೋಣ. ಇದೇನಪ್ಪ ಅಂತಂದ್ರೆ water image and mirror image ಮೇಲೆ ಪ್ರಾಬ್ಲಮ್, ನಾನ್ ವರ್ಬಲ್ ಮೇಲೆ ಇವೆಲ್ಲ ಯಾವನೂ ಬಿಡಬಾರ್ದು. ಇವತ್ರನ್ನೆಲ್ಲ ಸಾಲ್ವ್ ಮಾಡಕ್ಕೆ ಒಂದೊಂದು ಟೆಕ್ನಿಕ್ ಅದಾವ, ಅವತ್ರನ್ನ ಬಳಸಿಬಿಟ್ರೆ ಮುಗಿದದು. ಹಾಂ, ಅದಕ್ಕಾಗಿ ಇಷ್ಟು ಕ್ವಶನ್ಸ್ಗಳ ಎಕ್ಸಾಮ್ದಾಗ ಬಂದಿರ್ತಾವ. ಒಂದು ಗೊತ್ತಿಲ್ರಿ, ನೀವು ಆರ್ ಪಿ ಎಫ್ಗೆ ಹೋಗ್ರಿ, ಎಸ್ ಎಸ್ ಸಿಗೆ ಹೋಗ್ರಿ. ಈಗ ಫಸ್ಟ್ ಆರ್ ಪಿ ಎಫ್ ನೀವು ನೋಡ್ರಿ ಅಂತಂದ್ರೆ ನಿಮ್ಮ ಎಕ್ಸಾಮಿನೇಷನ್ದಾಗ ಜಿ ಕೆ ಐವತ್ತು ಕ್ವಶನ್ಸ್ ಬರ್ತಾವೆ ನಿಮ್ಗೆ, ಓಕೆನಾ? ಮ್ಯಾಥ್ಸ ನಿಮ್ಮ ಪುಣ್ಯಕ್ಕೆ ಹೇಳ್ತೀನಿ ರೀ, ಮೂವತ್ತೈದು ಕ್ವಶನ್ಸ್ ಅದಾವ. ರೀಸನಿಂಗ್ ನಿಮಗೆ ಮೂವತ್ತೈದು ಕ್ವಶನ್ಸ್ ಬರ್ತಾವ. ಇಲ್ಲಿ ನೀವು ಔಟ್ ಆಫ್ ಔಟ್ ತಗೋಬೇಕಾಗಿದೆ. ಇಲ್ಲೂ ಟೈಮ್ ಸೇವಿಂಗ್ ಮಾಡಬೇಕು, ಇಲ್ಲಿ ಟೈಮ್ ಸೇವಿಂಗ್ ಮಾಡಬೇಕು. ಮಾಡಿ ಇದ್ರೊಳಗೆ ಒಂದು ತರ್ಟಿ ಫೈವ್ ಅಟ್ಲೀಸ್ಟ್ ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಕ್ವಶನ್ಸ್ನ ನೀವು ಹ್ಯಾಂಡಲ್ ಮಾಡ್ರಿ ಅಂತಂದ್ರೆ ಈ ವರ್ಷ ನೌಕರಿ ಆಗ್ತೈತಿ. ನೀವು ಇನ್ನ ರೇ ನನ್ನೊಂದು ರೀಸನಿಂಗ್ ಔಟ್ ಆಫ್ ಔಟ್ ಆಗ್ತೈತಿ, ಜಿ ಕೆ ಒಳಗೆ ಒಂದು ಹತ್ತು ಹದಿನೈದು, ಇಲ್ಲೊಂದು ಹದಿನೈದು ಅಂದ್ರೆ ನಡೆಯಂಗಿಲ್ಲ, ಕಟಾಪ್ ಭಾಳ ದೂರ ಹೋಗ್ತೈತಿ. ಅಂಥವೆಲ್ಲ ಕಟಾಪ್ಗಳನ್ನ ಮೀರಿ ನೀವು ಮ್ಯಾಲ ಹೆಂಗೆ ಹೋಗ್ಬೇಕು ಅನ್ನೋದು ಹೇಳ್ಕೊಡ್ತೀನಿ ರೀ. ಈ ವರ್ಷ ನಮ್ಮ ವಿದ್ಯಾರ್ಥಿಗಳು S S C G D ಒಳಗೆ ನೂರ ಹದಿನೆಂಟ, ನೂರ ಇಪ್ಪತ್ತ, ನೂರ ಇಪ್ಪತ್ತಾರ ಹಿಂಗೆ ಮಾರ್ಕ್ಸ್ ನಮ್ಮ ವಿದ್ಯಾರ್ಥಿಗಳು ತೊಗೊಂಡಾರ್ರಿ. ಆನ್ ಆನ್ ಎವರೇಜ್ ಒಂದು ಎಂಬತ್ತೇಳು ವಿದ್ಯಾರ್ಥಿಗಳು ಸ್ಕೋರ್ ನೈಂಟಿ ಮ್ಯಾಲ್ ಅವ್ರಿಗೆ, ನೈಂಟಿ ಮ್ಯಾಲ್. ಅದಕ್ಕಾಗಿ ನೀವು ಹಂಗೆ ಆಗ್ಬೇಕಂತಂದ್ರೆ ಗ್ಲೋಬಲ್ ಎಜುಕೇಷನ್ ಬನಹಟ್ಟಿ ಜೊತೆಗೆ ಟಚ್ಚಿನೊಳಗಿರಿ, ಎಕ್ಸಾಮಿನೇಷನ್ ಒಟ್ಟರು ಕೂಡ ಪಾಸ್ ಆಗುನು, ನಿಮ್ಮ ಲೈಫನ್ನು ಸೆಕ್ಯೂರ್ ಮಾಡ್ಕೊ. ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ನಾಳೆ ಬಂದು ಮತ್ತೆ ಲೈವ್ ಕ್ಲಾಸಿಗೆ ಜಾಯಿನ್ ಆಗ್ತೀರಿ ಅಂತ ಹೇಳಿ ನಿಮ್ಮ ಮೇಲೆ ಒಂದು ನಂಬಿಕೆ ಐತ್ರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ಶೇರ್ ಮಾಡ್ರಿ. ಒಂದ್ ಏನ್ ಹೇಳ್ತೇನೆ ರೀ, ಕ್ವಶನ್ ಹೆಂಗ್ ಬಿಡಿಸ್ಬೇಕು, ಏನ್ ಮಾಡ್ಬೇಕು, ಯಾರೋ ಒಂದಿಷ್ಟು ಮಾಹಿತಿ ಕೊಡ್ಬೋದು, ಬಟ್ ಅನಲೈಸಿಸ್ ಮಾಡೋದು ನೀವು ಕಲಿಬೇಕಲ್ಲ. ಕ್ವಶನ್ ಪೇಪರ್ ಹೆಂಗ್ ಬರಾಕತ್ತದ, ಯಾಕಡೆ ಶಿಫ್ಟ್ ಆಗತೈತಿ, ವರ್ಬಲ್ದಾಗೈತು, ನಾನ್ ವರ್ಬಲ್ದಾಗೈತು, ಅನಲೈಟಿಕಲ್ ರೀಸನಿಂಗ್ ಒಳಗೈತು, ಇದೆಲ್ಲವನ್ನ ಕನ್ನಡ ಮತ್ತು ಇಂಗ್ಲೀಷ್ನೊಳಗೆ ಎರಡದ್ರೊಳಗೆ ನಿಮಗೆ ಹೇಳ್ಕೊಡ್ತೀನಿ ರೀ. ನಾಳೆ ಎಲ್ಲರೂ ಅಲ್ಲೇ ಜಾಯ್ನ್ ಆಗುಣ್ರಿ. Thank you. Jai Hind, ನಮಸ್ಕಾರ.